ಅದು ಕಂಡಟ್ ಹೇಳು ಮಿಂಡ್ರಿ ಮಕ್ಕಳೇ, ನಿನ್ ಕಿವಿಗೆ ಬಿದ್ದದಿಲ್ಲವ? ಆಯವ ಅಲ್ಲ, ಹೆಣ್ಮಗಳಿಲ್ಲ ಮಾತಾಡಕ್ಕೆ, ಮಾತಾಡಕ್ಕೆ ಹೆಣ್ಮಗಳಿಲ್ಲ, ಮಾತಾಡಕ್ಕೆ ಹೆಣ್ಮಗಳಿಲ್ಲ.
ಅದು ಎಲ್ಲಿತ್ತ ನನ್ನ ತಾಯಿ? ಹಾ ಯವ್ವ ಅಲ್ಲಿ ಕೇಳ ನನ್ನ ತಾಯಿ.
ಹಾ, ಯಾಕ ಅವ್ರು ಅವ್ರು ಮಾತ್ ಮೊದಲ ನೋಡ್ರಿ, ಯಾರು ಯಾವ ಜಾಗದಾಗ ಇರಬೇಕು, ನಾ ಏನ್ ಅದೀನಿ, ನಾ ಏನಾಗಿ ಹಾಡ್ಲಕತ್ತೀನಿ, ಆ ಖಬರು ಮೊದಲ ಮೈ ಮ್ಯಾಗ ಇರ್ಬೇಕು.
ಏ ವಿಟಿಗೆ ಚಾಲು ಮಾಡಿ. ಹಾ ಇರ್ಬೇಕು.
ಆ ಖಬರು ಮೊದಲ ಮೈ ಮ್ಯಾಗ ಇರ್ಬೇಕು.
ಹೇಳಿದ್ರ ಅವ್ರು ಕಂಡಕ್ಟರು ಮಿಂಡ್ರಿ ಮಕ್ಕಳೇ.
ಹಾ ನೋಡ್ರಿ, ಅಲ್ಲ ಹಂಗಲ್ಲ, ಹೆಣ್ಮಕ್ಳು ಹತ್ತು ಹಾಡೋದು ಒಂದದ, ಗಣಮಗ ಒಂದೇ ಹಾಡೋದು ಒಂದದ.
ಹಾ ಹೋ ಹಾ ಹೌದು ಹೌದು.
ಹೆಣ್ಮಕ್ಳು ಹತ್ತು ಹಾಡೋದು ಒಂದದ, ಗಣಮಗ ಒಂದೇ ಹಾಡೋದು ಒಂದದ.
ಹೇಳಕೋಟ್ ಹೇಳಕೋಟ್ ಹೇಳಕೋಟ್ಗೆ.
ತಿಳಿದು ಮಾತಾಡ್ಬೇಕು. ಇಲ್ಲ ಇಲ್ಲಿ ಯಾಕಪ್ಪ ಅಂದ್ರೆ ಅವ್ವದೇರಿಗೆ ಪೆಟ್ಟಾಬಾರ್ದು ಅಂತ ಹೇಳಿ.
ಹಾ ಹಾ ಯೋ ಹಾಡ ಹಾಡೋಣ ಬ್ಯಾಡ್ರಿ ಜನಪದ.
ಹೌದಿಲ್ಲ, ನಾ ನಾ ಏನೂ ಮೊದಲು ಕೆಣಕಿಲ್ಲ, ಸಿಕ್ಕಂಗ್ ಬಾಯಿ ಬಿಟ್ಟಾರ ಅವರು.
ಹಾ ಹಾಡತ್ ಹಾಡ್ರಿ. ಹಾ ಹೊಡಿ ಹೊಡಿನಿ ಒಂಬತ್ತು ಹೊಡಿನಿ ನೀ ಸುಮ್ ಹಾ ಹೊಡಿ ಮುಂದೆ ಬನ್ನಿ ನೋಡೋಣ ಹೊಡಿ.
ಹಾ, ನೀವ್ ಒಂಜರ ಸರಿ ಸಾವ್ಕಾರ, ನೀ ನೀ ಸರಿ. ಏ ಇನ್ನ ವಿಷಯ ಮಾತಾಡೋದದ ವಿಷಯ ಹೆಂಗ?
ಏನ್ರಿಪ್ಪ ಹೆಂಗ್ರಿ ಗೌಡ್ರ?
ಸಂದಿಗೊಮ್ಮೆ ಇವರು ಚಂದಾಗಿ ಬರ್ತಾರ ಕೊತ್ತ ಜೀಪಿನಾಗ, ಪೌಡರ್ ಹಡ್ಕೊಂಡು ಮಾರಿ ಮ್ಯಾಗ. ಕೂದಲ ಬಿಟ್ಟು ಇವರು ಕಂಡಂಗೆ ಕುಣಿತಾರ ಕೇಟಿದೇವಿ ನಂಗ.
ಹಾಡಿದ್ರು ಗುಬ್ಬಿ ಮಕ್ಕಳು ಒಣಕಿ ಹಚ್ಚದಂಗ ಆಗಿರ್ಬೇಕು. ಗುಬ್ಬಿ ಮಕ್ಕಳು ಒಣಕ್ ಹೋಗಿರ್ಬಾರ್ದು. ಗುಬ್ಬಿ ಚೂ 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 ಒಣದ್ ಬಿಟ್ಟಿರ್ಬಾರ್ದು ಮಕ್ಕಬುಲ್ಯ.
ನಾಡಿ ಬ್ಯಾಡ ಅರವಿಣದ ನಡಿಯ ಹುಡುಗಿ, ಸತ್ಯ ಸಂಗದಾಗ
ಅದಕ್ಕೆ ಹೋಗ್ಯದ ಉಸ್ನೆ ಮಳಿ ಬೆಳಿ.
ಭೇದ ಮಾಡಬ್ಯಾಡ್ರಿ ರಾಗ. ಏ ಜಾನಪದ ಹಾಡವರೆಲ್ಲ ವಾದ್ಯಾಡಿ ಹೋಗ್ಯಾರ ಬೂದ್ಯಾಳ ಮಾಮನ ಕೈ ಶಟ್ ಶಟದ ಮಾತ್ಯಾಡವ್ರೆಲ್ಲ ಶಟಗೊಂಡೆ ಬೇಟವ ಬೂದ್ಯರ ಮಾವನ ಕೈಯಾಗ.
ಅರವೆಲ ನಾಡಬೇಡ ಅರವೆಲ ನಾಡಬೇಕು ಸತ್ಯ ಸಂಗದಾಗ ಭೇದ ಮಾಡಬೇಡ. ವಾದೆ ಹಾಡವರಲ್ಲ ವಾದ್ಯಾಡಿ ಹೋಗ್ಯಾರ ಹುಡುಗರ ಕೈಯಾಗ. ವಾದೆ ಹಾಡವರಲ್ಲ ವಾದ್ಯಾಡಿ ಹೋಗ್ಯಾರ ಬೋಳವರ ಕೈಯಾಗ.
ಗುರುತ ಹಿಡಿಯ ನೀ ತರ್ಕಹಾರ ಬ್ಯಾಡ ಸುಳ್ಳು ಮಾಡಿ ಸೋಂಗ ಎಂದಕ್ಕ ಸರ್ವಿ ಕೂಚಬಾಳ ಊರಾಗ. ಏ ಸ್ವಂಟ ಹೊಳಸ್ಯಾಡಿ ಮುರುಕ್ ಮಾಡ ಬ್ಯಾಡ ಬೂದ್ಯರ ಮಾಮನ ಮ್ಯಾಗ. ಸ್ವಂಟ ಹೊಳಸ್ಯಾಡಿ ಹಾರ್ಯಾಡಿ ಬರಬ್ಯಾಡ ಬೂದ್ಯರ ಮಾಮನ ಮ್ಯಾಗ.
ಅರವೆಲ ನಡಿಬೇಡ ಅರವೆಲ ನಡಿಬೇಕು ಸತ್ಯ ಸಂಗದಾಗ ಭೇದ ಮಾಡಬೇಡ. ವಾದೆ ಹಾಡವರಲ್ಲ ವಾದ್ಯಾಡಿ ಹೋಗ್ಯಾರ ಬೋಳವರ ಮ್ಯಾಗ. ವಾದೆ ಹಾಡವರಲ್ಲ ವಾದ್ಯಾಡಿ ಹೋಗ್ಯಾರ ಬೋಳ ಹುಡುಗರ ಕೈಯಾಗ.
ಏ ಗುರುತ ಹಿಡಿಯ ನೀ ತರಕ ಹಾರ ಬ್ಯಾಡ ಸುಳ್ಳು ನಡೆಸಿದಿ ಸೋಂಗ ಎಂದಕ್ಕ ಸರ್ದಿ ಕೂಚಬಾಳ ಊರಾಗ. ಮೂರ ಪದ ಕಲ್ತ ಮುರುಕ್ ಮಾಡ ಬ್ಯಾಡ ಬೂದ್ಯರ ಹುಡುಗನ ಮ್ಯಾಗ.
ಮೂರ ಪದ ಕಲತ ಮುರಕ ಮಾಡಬ್ಯಾಡ ಬೂದಳ ಮಾಮನ ಮ್ಯಾಗ.
ನಾಡಿಬೇಡ ರವೆಲ್ಲ ನಾಡಿಬೇಕು ಸತ್ಯ ಸಂಗದಾಗ, ಭೇದ ಮಾಡಬೇಡ. ವಾದಿ ಹಡವರೆಲ್ಲ ವಾದ್ಯಾಡಿ ಹೋಗ ಹೋಗ ಹುಡುಗರ ಕೈಯಾಗ. ವಾದಿ ಹಡವರೆಲ್ಲ ವಾದ್ಯಾಡಿ ಹೋಗ ಹೋಗ ಹುಡುಗರ ಕೈಯಾಗ.
ಜಾನಪದ ಹಾಡ ಊರ್ಯಾಲ ಜೋತ್ಯಾಡಿ ಹೋಗ್ಯಾರ ಒಳ್ಳೊಳ್ಳೆ ಊರಾಗ, ಸುಳ್ಳಂದ್ರ ನೋಡಿ ಯೂಟ್ಯೂಬ್ದಾಗ.
ಹೌದು.
ಏ ಒಳ್ಳಾಗ ತಲಿಯಿಟ್ಟು ಒಣಕಿ ಪೆಟ್ಟಿಗೆ ನೀನು ನೆಳ್ತಿದೀನ ಮ್ಯಾಗ. ಒಳ್ಳಾಗ ತಲಿಯಿಟ್ಟು ಒಣಗಿ ಪೆಟ್ಟಿಗೆ ನೀನು ನೆಳ್ತಿದೀನ ಮ್ಯಾಗ.
ರವಿಲ್ಲ ನಾಡಿಬೇಡ ರವಿಲ್ಲ ನಾಡಿಬೇಕು ಸತ್ಯ ಸಂಗದಾಗ, ಭೇದ ಮಾಡಬೇಡ. ವಾದಿ ಹಡವರೆಲ್ಲ ವಾದ್ಯಾಡಿ ಹೋಗ ಹೋಗ ಹುಡುಗರ ಕೈಯಾಗ. ವಾದಿ ಹಡವರೆಲ್ಲ ವಾದ್ಯಾಡಿ ಹೋಗ ಹೋಗ ಹುಡುಗರ ಕೈಯಾಗ.
ಏ ಡ್ಯಾನ್ಸ್ ಹೊಡೆ ಊರ್ಯಾಲ ಜೋತ್ಯಾಡಿ ಹೋಗ್ಯಾರಿ ಒಳ್ಳೊಳ್ಳೆ ಊರಾಗ, ಸುಳ್ಳಂದ್ರ ನೋಡಿ ಯೂಟ್ಯೂಬ್ದಾಗ. ಏ ಒಳ್ಳಾಗ ತಲಿಯಿಟ್ಟು ಒಣಕಿ ಪೆಟ್ಟಿಗೆ ನೀನು ನೆಳತಿದೀನ ಮ್ಯಾಗ. ಒಳ್ಳಾಗ ತಲಿಯಿಟ್ಟು ಒಣಕಿ ಪೆಟ್ಟಿಗೆ ನೀನು ನೆಳತಿದೀನ ಮ್ಯಾಗ.
ರವಿಲ್ಲ ನಾಡಿಬೇಡ ರವಿಲ್ಲ ನಾಡಿಬೇಕು ಸತ್ಯ ಸಂಗದಾಗ, ಭೇದ ಮಾಡಬೇಡ. ವಾದಿ ಹಡವರೆಲ್ಲ ವಾದ್ಯಾಡಿ ಹೋಗ ಹೋಗ ಹುಡುಗರ ಕೈಯಾಗ. ವಾದಿ ಹಡವರೆಲ್ಲ ವಾದ್ಯಾಡಿ ಹೋಗ ಹೋಗ ಹುಡುಗರ ಕೈಯಾಗ.
ಸಂದಿಗೊಮ್ಮೆ ಇವರು ಚಂದಾಗಿ ಬರ್ತಾರ ಕೊಟ್ಟು ಜೀಪಿನ್ಯಾಗ, ಪೌಡರ್ ಬಡ್ಕೊಂಡ ಮಾರಿ ಮ್ಯಾಗ. ಯವ್ವ ಕೂದಲ ಬಿಟ್ಟು ಇವರು ಕಂಡಂಗೆ ಕುಣಿತಾರ ತೇಟ ದೇವಿನಂಗ. ಕೂದಲ ಬಿಟ್ಟು ಇವರು ಕಂಡಂಗೆ ಕುಣಿತಾರ ತೇಟ ದೇವಿನಂಗ.
ರವಿಲ್ಲ ನಾಡಿಬೇಡ ರವಿಲ್ಲ ನಾಡಿಬೇಕು ಸತ್ಯ ಸಂಗದಾಗ, ಭೇದ ಮಾಡಬೇಡ. ವಾದಿ ಹಡವರೆಲ್ಲ ವಾದ್ಯಾಡಿ ಹೋಗ ಹೋಗ ಹುಡುಗರ ಕೈಯಾಗ. ವಾದಿ ಹಡವರೆಲ್ಲ ವಾದ್ಯಾಡಿ ಹೋಗ ಹೋಗ ಹುಡುಗರ ಕೈಯಾಗ.
ಅದಕ್ಕೆ ಬಸವಣ್ಣ ಯಾಕಪ್ಪ ಅಂತಂದ್ರ ವಿಷಯಗಳು ಹೆಂಗ ಹೆಂಗ ನಡೆದಾವ, ಎಲ್ಲೆಲ್ಲಿಗೆ ಬಂದಾವ, ತಾವೆಲ್ಲ ಬಹಳ ಚಂದ ಆ ಕೂತು ಕೇಳಕತ್ತಾರ.
ಏನಾಗ್ಯದ್ರಿಪ್ಪ? ಹೆಂಗ ಹೆಂಗ? ಹೌದಾ? ಹಾ ಹೌದಾ?
ಅದಕ್ಕೆ ಯಾಕಪ್ಪ ಅಂತಂದ್ರ ಬಸವಣ್ಣ ಆ, ಇಲ್ಲಿ ಹೆಂಗ ವ್ಯವಹಾರಗಳು ನಡೆದಾವ.
ಯಾಕ್ರಿ ಗೌಡ್ರ? ಹೆಂಗ ಹೆಂಗ?
ಆ ಒಂದು ಮಾತು ಹೇಳೋದದ.
ಏ ಯವ್ವ ಚಿಗವ, ಯವ್ವ ಚಿಗವ, ಏ ಹುಡುಗರು ಕುಂಡ್ರೆ.
ಯವ್ವ ತಡಿ ತಡಿ ತಡಿ, ನಾ ಅವಾಗ ಒಂದು ಮಾತು ಕೇಳೋದದ.
ಹಾ ಏ ಕಾಕ,
ಓ ಕಾಕ ನೀ ಸುಮ್ಮಿರು. ಏ ಕಾಕ, ಏ ಕಾಕಾಗ ಸುಮ್ ಕುಂದ್ರಸ್ರಿ. ಏ ಏ ಯವ್ವ, ಈಗ ಈಗ ಬರಬರಿ ಅದ ತಾಯಿ, ನೀ ಹೇಳೋ ಮಾತ ತಪ್ಪಲ್ಲ. ಅದು ಕಂಡಟ್ ಹೇಳೋ ಮಿಂಡ್ರಿ ಮಕ್ಕಳೇ, ನಿನ್ ಕಿವಿಗೆ ಬಿದ್ದದಿಲ್ಲವ? ಆಯವ ಅಲ್ಲ, ಹೆಣ್ಮಗಳಿಲ್ಲ ಮಾತಾಡಕ್ಕೆ, ಮಾತಾಡಕ್ಕೆ ಹೆಣ್ಮಗಳಿಲ್ಲ, ಮಾತಾಡಕ್ಕೆ ಹೆಣ್ಮಗಳಿಲ್ಲ.
ಅದು ಎಲ್ಲಿಟ್ಟ ನನ್ನ ತಾಯಿ? ಹಾ ಯವ್ವ ಅಲ್ಲಿ ಕೇಳ ನನ್ನ ತಾಯಿ.
ಹಾ ಯಾಕ ಅವ್ರು ಅವ್ರು ಮಾತ್ ಮೊದಲ ನೋಡ್ರಿ, ಯಾರು ಯಾವ ಜಾಗದಾಗಿರ್ಬೇಕು, ನಾ ಏನ್ ಅದೀನಿ, ನಾ ಏನಾಗಿ ಹಾಡ್ಲಕತ್ತೀನಿ, ಆ ಖಬರ್ ಮೊದಲು ಮೈ ಮ್ಯಾಗ ಇರ್ಬೇಕು.
ಏ ವಿಟಿಗೆ ಚಾಲು ಮಾಡಿ. ಹಾ ಇರ್ಬೇಕು.
ಆ ಖಬರ್ ಮೊದಲು ಮೈ ಮ್ಯಾಗ ಇರ್ಬೇಕು.
ಹೇಳಿದ್ರ ಅವ್ರು ಕಂಡಕ್ಟರ್ರು ಮಿಂಡ್ರಿ ಮಕ್ಕಳೇ.
ಹಾ ನೋಡ್ರಿ, ಅಲ್ಲ ಹಂಗಲ್ಲ, ಹೆಣ್ಮಕ್ಳು ಹತ್ತು ಹಾಡೋದು ಒಂದದ, ಗಣಮಗ ಒಂದೇ ಹಾಡೋದು ಒಂದದ.
ಹಾ ಹೋ ಹಾ ಹೌದು ಹೌದು.
ಹೆಣ್ಮಕ್ಳು ಹತ್ತು ಹಾಡೋದು ಒಂದದ, ಗಣಮಗ ಒಂದೇ ಹಾಡೋದು ಒಂದದ.
ಎಳಕೋಟ್ ಎಳಕೋಟ್ ಎಳಕೋಟ್ಗೆ.
ತಿಳಿದು ಮಾತಾಡ್ಬೇಕು. ಇಲ್ಲ ಇಲ್ಲಿ ಯಾಕಪ್ಪ ಅಂದ್ರೆ ಅವ್ವದೇರಿಗೆ ಪೆಟ್ಟಾಬಾರ್ದು ಅಂತ ಹೇಳಿ.
ಹಾ ಹಾ ಯೋ ಹಾಡ ಹಾಡೋಣ ಬ್ಯಾಡ್ರಿ ಜನಪದ.
ಹೌದಿಲ್ಲ, ನಾ ನಾ ಏನೂ ಮೊದಲು ಕೆಣಕಿಲ್ಲ, ಸಿಕ್ಕಂಗ ಬಾಯಿ ಬಿಟ್ಟಾರ ಅವರು.
ಹಾ ಹಾಡತ್ ಹಾಡ್ರಿ. ಹಾ ಹೊಡಿ ಹೊಡಿನಿ ಒಂಬತ್ತು ಹೊಡಿನಿ ನೀ ಸುಮ್ ಹಾ ಹೊಡಿ ಮುಂದೆ ಬನ್ನಿ ನೋಡೋಣ ಹೊಡಿ.
ಹಾ ನೀವಂಜ ಸರಿ ಸಾವ್ಕಾರ, ನೀ ನೀ ಸರಿ. ಏ ಇನ್ನ ವಿಷಯ ಮಾತಾಡೋದದ ವಿಷಯ ಹೆಂಗ?
ಏನ್ರಿಪ್ಪ ಹೆಂಗ್ರಿ ಗೌಡ್ರ?
ಸಂದಿಗೊಮ್ಮೆ ಇವರು ಚಂದಾಗಿ ಬರ್ತಾರ ಕೊತ್ತ ಜೀಪಿನಾಗ, ಪೌಡರ್ ಹಡ್ಕೊ ಮಾರಿ ಮ್ಯಾಗ. ಕೂದಲ ಬಿಟ್ಟು ಇವರು ಕಂಡಂಗೆ ಕುಣಿತಾರ ಕೇಟಿದೇವಿ ನಂಗ. ಕೂದಲ ಬಿಟ್ಟು ಇವರು ಕಂಡಂಗೆ ಕುಣಿತಾರ ಕೇಟಿದೇವಿ ನಂಗ.
ರವಿಲ ನಡಿಬೇಡ ರವಿಲ ನಡಿ ತಂಗಿ ಸತ್ತ ತಂಗದಾಗ ಬೇಡ ಮಾಡಬೇಡ ಬಾದೆ ಹಡವರಲ್ಲ ವಾದಾಡಿ ಹೋಗ ಪೂಜ ಹುಡುಗರ ಕೈಯಾಗ.
ಹೌದ ಹೌದ.
ಬಾದೆ ಹಡವರಲ್ಲ ವಾದಾಡಿ ಹೋಗ ಪೂಜ ಹುಡುಗರ ಕೈಯಾಗ.
ಅದಕ್ಕ ಯಾಕಪ್ಪ ಅಂತಂದ್ರ ಎಲ್ಲಿ ನಮ್ಮ ಇಡೀ ತಮದೊಡ್ಡಿ ಗ್ರಾಮದ ದೇವಸರು ಎಲ್ಲೋಪ ಬೇರೆ ಕಡೆ ಕಾರ್ಯಕ್ರಮ ನಡೆದಾವ.
ನಮ್ ಹುಲಿ ಬತ್ತಲ್ಲ. ಹೌದು ಹೌದು.
ಏನೋ ನಮ್ಮ ಸಿದ್ದು ಅಣ್ಣವರು ಬಂದು ಆ ನಮ್ಮೂರ್ ಸನಿ ಹಾಡ್ಲಕತ್ತಾರ ತಿಳ್ಕೊಂಡು ಅವರಾದ್ರೂ ಸಹಿತ
ಬಂದು ಈ ಕಡೆ ಈ ಕಡೆ ಸ್ಮೈಲ್ ಮಾಡ್ರಿ,
ನೀನೇ ಮಾಡತ್ತಿನ ಸ್ಮೈಲ. ಹಾ ಇರ್ಲಿ.
ಏನಾಟಿಲ್ಲ. ಹಾ ಅಚ್ಚ ಹಾಯ್.
ಅದಕ್ಕೆ ನಮಸ್ಕಾರ, ಆರಾಮ.
ಹ್ಞೂ ತೂ ಬೈಟೋ ಚಾ.
ಅದಕ್ಕ ಏನೇನ ಮಾತಾದು ಬಸವಣ್ಣ?
ಏನ್ರಿಪ್ಪ ಏನೇನ್ ಮಾತಾಡ್ಯಾರಿಪ್ಪ? ದೂರ ದುರ್ಜನರ ಸಂಘ ಬಚ್ಚಲದ ಒಳಗಿನ ರೊಜ್ಜಕ್ಕಿಂತಲೂ ಸರ್ವಜ್ಞ.
ಹುಚ್ಚ ಒಂದು ಮಾತು ಹೇಳ್ತೀನಿ ಕೇಳು.
ಹೆಂಗ್ರಿಪ್ಪ?
ಆನಿ ಐದು ಹೊಂಟಾದ,
ಒಂದೇ ಆಣಿ.
ಸ್ವಾನೆಟ್ಟು ಶಂಕ ಹೊಡೆದ್ರೆ ಅದಕ್ಕೆ ಏನಾಗಂಗದ?
ಹೌದು
ಆನಿ ಐದು ಹೊಂಟದದು, ಅದು ಹಂದಿನ ಹೋತದ, ಅದು ಹಂದ್ಯಾಗ ಬಿದ್ದು ಒದ್ದಾಡು ಚಟ ಅದಕ್ಕದ.
ಹೌದು ಹೌದು ಅದು ಹಾ ಹಾ ಗೌಡ್ರ
ಅದು ಏನಾದ್ರೂ ಮಾತಾಡೋದಿ, ಅದು ಎಟೆಯಲ್ಲಿ ಸ್ವಾನೇ ಸ್ವಾನ,
ಹಿಂಗ ಒಗದ್ ಕೆಸರ ಕಲ್ಲು ಹೋಗದ್
ಹೌದಿಲ್ಲ? ಅದಕ್ಕೆ ಇರ್ಲಿ. ಯಾಕಪ್ಪ ಅಂದ್ರೆ ಸಿದ್ಧಾಟಿಗೆ ವಿಷಯ ಏನ ಬಹಳ ಗುಮ್ಮಿಗೆ ಬಿದ್ದಾವ.
ಬಿದ್ದಾವ.
ನಾವೇನು ಮಾತಾಡಿದ್ದೆವು ಹೆಂಗ್ರಿ?
ಹೌದು. ನಾ ಯಾಕಡೆ ಹೇಳ್ರಿ ಎಂಟ್ರ ತನ ಬಿಡಲ್ಲ.
ಇಲ್ಲಿ ನಾವೇನು ಮಾತಾಡಿದ್ದೆವು?
ಹಾ ಹಾ
ಆ ನಿನಗ ನಾ ಸೊಸಿ ಅನ್ನಬೇಕಾದ್ರ ನಾವು ನಮ್ಮ ಮನೆಯ ನಾಗರೇ ಗುತ್ ನಾಗರೇ ಮುತ್ಯನ ಮಗಳು ಯಾರಿಗೆ ಪದ್ಮಾವತಿ ದೇವಿನ ಅಂಶದ ಮುತ್ಯ ಕೊಟ್ಟಿದ್ದೆವು, ಹೊನ್ನಪ್ಪ ಗೌಡ ರೇಬುಕಾ ದೇವಿನ ತಗೊಂಡಿದ್ದೆವು.
ನಾವು ಹೌದು ಹೌದು ತಗೊಂಡೇವಿ, ಒಂದು ಕೊಟ್ಟೇವಿ, ಒಂದು ತಗೊಂಡೋಗಿ ಇದ್ರ ಇದ್ರ.
ಹಿಂಗಾಗಿ ನಮಗ ನಿಮಗ ಬೀಗ್ತಾನೆ ಇರೋದ್ರಿಂದ ಇವತ್ತು ನಾನು ನಿನಗೆ ಸೊಸಿ ಅನ್ನಬೇಕಾಗ್ಯದ.
ಹೌದು ಹೌದು ಹಾ
ಅವ್ರತ್ತಾರ, ನೀ ಯಾವ ಬುಕ್ ತಂದು ಹೇಳ್ತೇನದು ನನಗೆ ಗೊತ್ತದ.
ನೋಡು.
ಅಲ್ಲಪ್ಪ, ನಾ ಬುಕ್ ಯಾವಾದ್ರ ಹೇಳಕ್ಕ ಕನ್ನಡಿ ಆದಿಲ್ಲ.
ಹಾ ಹಾ ನೀನು ಉತ್ತರ ಆದಿಲ್ಲ.
ಏಯ್ ಒಟ್ಟು ಕನ್ನಡಿ ಆದಿಲ್ಲ.
ಓ ಟೂಸ್ಕೋ ಆದಿಪ್ಪ.
ಅವ್ರು ಏನತ್ತಾರ, ನಿಮ್ಮಂತವ್ರು ಎಷ್ಟು ಮಂದಿ ಅದೀರಿ ನೋಡು, ನೀವು ಮೀಟಿಂಗ್ ಮಾಡ್ಕೊಂಡು ಮೀಟಿಂಗ್ ಮಾಡ್ಕೊಂಡು ಮೀಟಿಂಗ್ ಮಾಡ್ಕೊಂಡು ಟೈಮ್ ತಗೊಂಡು ಬರ್ರಿ ನಾನು ಜೋಡ ಟೈಮ್ ತಗೊಂಡು.
ಹಾ ಹೌದು, ಟೈಮ್ ತಗೋರಿ.
ಅಲ್ಲ ಮುದುಕಣ್ಣ ಮಾಸ್ತಾರ
ಓಯ್ ನೋಡವ ಹೆಂಗ ಹೇಳ್ದಾನ ತ್ಯಾನಲ್ಲ ಕೇಳ್ದ ಏನಂದನ?
ಏನಂದ, ನಿನ್ನ ಮುಕುಳ್ಯಾಗ ಕುಬಿನೇ ಇತ್ತಂದ್ರ ಅವ ಅಂದ ಒಂದು ಮಾತ, ನೀ ನನ್ನ ಮುಂದಿನ ಕೂಸ, ಏಯ್ ನಿನ್ನ ಶರೀರಕ್ಕೆ ವಯಸ್ಸಾಗ್ಯದ, ನಿನ್ನ ಬುದ್ಧಿಗೆ ವಯಸ್ಸಾಗಿಲ್ಲ.
ಹಾ ಅಬ್ಬಾ ಎಷ್ಟು ಕೆಂಪುಗಳು. ಏಯ್ ಪೀರಿ ಈ ಲೈಟ್ ಗೌಡ್ರ
ಬರೇ ನಿನ್ ಏನದು ದೇವಿನಂಗ ಶರೀರ ಬೆಳೆಸಿ ನೋಡು, ಖರೆ ಅದಕ್ಕೆ ವಯಸ್ಸಾಗ್ಯದ.
ಗೌಡ್ರ ಈ ಲೈಟ್ ಬಂದ್ ಮಾಡಿ ನೋಡ್ರಿ, ಅವ್ನ ಬೆಳಕೆಟ್ಟಿ ಬೀಳ್ತದ.
ಆ
ಇವನು ಲೈಟ್ ಬಂದ್ ಮಾಡಿ ನೋಡ್ರಿ, ಅವ್ನ ಬೆಳಕೆಟ್ಟಿ ಎಷ್ಟು ಚಂದ ನೋಡ್ರಿ. ಸಿನಿಮಾ ನಟಿ ಆಗ್ಯಾನ ಕುರ್ಸಾಲೆ.
ಅಲ್ಲ ಏನತ್ತೀರಿ ನೀವು?
ಏನು?
ಯಾವ ಅಮೋಘಸಿದ್ಧ ಮುತ್ಯ ಮಾಳಿಂಗರಾಯ ಬೀಜಗುಂತಿ ಮ್ಯಾಗ ಅಣತಮರಾಗಿ ಊಟ ಮಾಡ್ಯಾರ, ಉಣ್ಣುನು ಬಾ ಅಣ್ಣ ಅಂತ ಹೇಳಿ ಅಮೋಘಸಿದ್ಧ ಮುತ್ಯಾಗ ಮಾಳಿಂಗರಾಯ ಕರ್ದಾನ.
ಹಾ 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 ಹೌದು ನೋಡು
ಇದಕ್ಕೆ ನಾ ಕಬಲದೀನಿ, ಎಲ್ಲಾನು ಜಾತಿ ನಂದಲ್ಲ, ಹೌದಾ?
ಕಬಲದಿನಿ. ಹೌದು, ಇದ್ದಿದ್ದೆ ಮಾತಾಡ್ಬೇಕು. ಹೌದು
ಮುಂದಿನ ಸಂದಿಗೆ ಝೇರ ಮಗಳ ಅಡ್ಯಪ್ಪ ಮಾರಾಯನ ಪುರಾಣದಾಗ ಒಂದನೇ ಪುಟ ಹಿಡ್ಕೊಂಡು ಕೊನೆ ಪುಟತನ ಏನು ಬರ್ತಾವ, ನೀ ಒಟ್ಟು ಒಪ್ಕೊಳಕ್ ನೀ ಇದ್ದಪ್ಪ ಅಂತಂದ್ರೆ ನಿನಗೆ ಸಾಷ್ಟಾಂಗ ಹಾಕಿ ಹೋಗ್ತೀನಿ, ಸಾಷ್ಟಾಂಗ ಹಾಕಿ.
ಹೌದು ಹೌದು
ನಿನ್ನ ತಿಂಡಿನೇ ಇತ್ತಂದ್ರ ತಗೊಂಬ ಅಡಿಯಪ್ಪ ಮಾರಾಯನ ಪುರಾಣ ಒಂದನೇ ಪುಟ ಹಿಡ್ಕೊಂಡು ಅಡಿಯಪ್ಪ ಮಾರಾಯನ ಪುರಾಣ ನಂಬ್ತೀನಿ ಅಂದ ಯಾಕ್ರಿ ಅವ?
ಹೌದು
ಅಡಿಯಪ್ಪ ಮಾರಾಯನ ಪುರಾಣ ಒಟ್ಟು ನಂಬಬೇಕು ನೀ.
ಹೌದಾ?
ಅವಾಗ ಮಾಳಿಂಗರಾಯಿಗ ಅಮೋಘ ಸಿದ್ಧ ಅಣ್ಣಂದನತ್ ನಾ ಒಪ್ಪಲಕ್ಕ ಶಯ್ಯ.
ಹಾ
ಶಶಿಧರ್ ಕುಂಬಾರ ಅವ್ರು ಯಾಕ ಅವ್ರು ನಿಮ್ಮ ಮಟ್ಟ ಮನೆಯವ್ರಲ್ಲ, ಕಬ್ಬೂರವ್ರು.
ಅದಾರ
ಆ ಬುಕ್ ಸುಳ್ಳತ್ ನೋಡ್ರಿ.
ನೋಡು,
ಶಶಿಧರ್ ಕುಂಬಾರ ಅವ್ರು ಬರ್ದಿರ್ತಕ್ಕಂಥ ಬುಕ್ ಯಾಕೆ ಸುಳ್ಳ? ನಿನಗ ಸುಳ್ಳದು.
ಹಂಗ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಂಗ ಮಾಡೋ ಇವ ಕುರ್ಸಾಲೆ ಒಯ್ದು.
ನೀ ಮುಂದಿನ ಸಂಧಿಗೆ ಏನು ಅನ್ನೋದು ಬೇಡ ನನಗ, ಒಟ್ಟೆ ನೀ ಏನು ಅನ್ನೋದು ಬೇಡ.
ಹಬ್ಬ ಗತ್ತೆಲ್ಲಿ ಕಲ್ತಿ? ಹಾ ಹಾ ಹಾ
ಅಡ್ಯಪ್ಪ ಮಾರಯ್ಯ ಬರ್ದಿರ್ತಕ್ಕಂಥ ಬುಕ್ದೊಳಗಿನ ಪ್ರತಿ ಒಂದು ವಿಷಯನೂ ಸಿದ್ದು ಮಾಸ್ತಾರ ಬುಕ್ ತರಬೇಡ, ಬುಕ್ ನನಗ ತೋರಿಸಬೇಡ.
ಓ ಹಾ ಹೌದು
ಜಗತ್ತಿನೊಳಗ ಯಾರ ಕೈಲೇ ನೀಗ್ಲಾರ ಕೆಲಸ ಬೂದ್ಯಾಳ ಸಿದ್ದು ಮಾಡ್ಯಾನ ಅಂತ ಹೇಳಿ ನಮ್ಮ ಮಠ ಮನೆಯವ್ರು ನನಗೆ ಶಬಾಷ್ ಅಂದ್ರ ಸಾಕಾಗ್ಯದ.
ಹೌದು
ನೀ ಗರೆ ಗಣಮಗನೇ ಆಗಿದ್ದಿ, ನೀ ಗಂಡಸಿ ಆಗಿದ್ಯಪ್ಪ ಅಂತಂದ್ರ ನನಗೇನು ಮಾತಾಡಿದ್ ನೋಡಿ, ನಿನ್ನ ಮುಕುಳ್ಯಾಗ ಕುಬಿ ಇತ್ತಂದ್ರ ಅಂತ ಹೇಳಿ, ನಿನ್ನ ಮುಕುಳ್ಯಾಗ ತಿಂಡಿನೇ ಇತ್ತಂದ್ರ ಅಡಿಯಪ್ಪ ಮಾರಾಯನ ಪುರಾಣ ಇವತ್ತು ಕೂಚಬಾಳ ಗ್ರಾಮದೊಳಗೆ ಒಟ್ಟು ನೀ ಒಪ್ಪುಕೊಂಡು ಹಾದೆ ಅಂದ್ರ ಹೌದು ಇವತ್ತು ನನಗೆ ಹೋಗಲು ಹೋಗ್ಯಾರ, ಹೌದು ಇವ್ರು ನನ್ನ ತಂಗಿ ಅಂತ ನಾ ಒಪ್ಪುಕೊಳಕ ತಯಾರ.
ಹೌದು ಹಾ ಒಬ್ಬನಿಗೆ ಹೌದೌದು. ಇನ್ನೊಂದು ಹೇಳಿದ್ರು ಗೌಡ್ರ
ಒಂದು ಒಂದು ಪಾನನು ಬಿಡಂಗಿಲ್ಲ, ಅದ್ರಂದು ಒಟ್ಟು ಪುಟ ಒಪ್ಪುಕೊಂಡೇ ಹೋಗ್ಬೇಕು ಇವತ್ತು. ನಾಳೆಗೆ ಸಂಜಿತನ ಹಾಡಿಕೆ ಇಟ್ಟೇ ನಡಿಲಿ.
ಗೌಡ್ರ ಗೌಡ್ರ
ಏನಂತ ತಿಳಿದಿ? ಆಟ ಹಚ್ಚಿ ಆಟ ಹೆಂಗ
ಇನ್ನೊಂದು ಹೇಳ್ತಾನ್ರಿ ಕುಮಾರ್ ಕುಮಾರಸ್ವಾಮಿ ಮಗ ನಿಖಿಲನ ಹೇಳೂರ್ ಪದ ಏ ನನ್ನಂಗೆ ಹೇಳತ್ತೆ ಕಿಶಿಂದ ಬೆಡಗರ್ ಯಾವಾಗ ಕುರುಬುರ ಅಂಶನ್ಯಾಗ ಒಬ್ಬ ಹೇಳು.
ಪ್ರಶ್ನೆ ಕೇಳ್ಯಾರ ನೀ.
ಹಾ ಕೇಳ್ಯಾನ. ಹುಚ್ಚಿಡಿ ಹುಚ್ಚಿಡಿ ನಾನು ದೇವ್ರಿಬ್ರಿಗೆ ಬಸವನ ಕೂಡ ಕೆಣಕ ಬೇಕಾದ್ರ ಡಬಲ್ ವಯಸ್ಸರ್ ಪಂಪ್ ಬೇಕು, ಡಬಲ್ ವಯಸ್ಸರ್ ಪಂಪ. ನಿನ್ನ ಬಲಿ ಕುಬಿ ಇತ್ತು ಜಿಗಿ ಇತ್ತು, ನಾ ಹೆಂಗ್ ಬರೀ ಶೀಟ್ ಮಾರ್ಕೆಟ್ ಅಂಗಡಿ ಐಟಮ್ ಹೇಳ್ದಂಗ ಹೇಳ್ತೀನಿ. ಆಲಕರಾಯ್ ಪಾಲಕರಾಯ್ ಸೈರಿಕ ಬೊಮ್ಮರಾಯ್ ಸೋಮರಾಯ್ ತುಕ್ಕಪ್ರಾಯ್ ಕರಿಗೌಡ ಕೆಂಚಗೌಡ ಆದಿಗೊಂಡ ಆನಂದಗೌಡ ಶಿವ ಹುಟ್ಟಿಸು ಪದಮಗೊಂಡ.
ಹೌದು ಹೌದು.
ನಿನ್ನ ಬಲಿ ಕುಬಿ ಇತ್ತಂದ್ರ, ನಿನ್ನ ಬಲಿ ಜಿಗಿ ಇತ್ತು, ನಿನ್ನ ಬಲಿ ಮೈಯ ರಗತ್ ಹರಿತಿತ್ತಂದ್ರ ಹೇಳೂರ್ ಪದ ಹಾಡಿ ತೋರ್ಸು. ಇವತ್ತಿಗೆ ಹಾಡಿಕೆ ಬಿಡ್ತೀನಿ. ಯಾಕ್ರಿ ನಾ ಹಾಡಿದ ಮಾತು ಹಾಡಿ ಮುರಿದು ತೋರ್ಸು.
ಅದಕ್ಕೆ ಬಸವಣ್ಣ ಇರ್ಲಿ, ಇನ್ನ ಒಂದು ಮಾತ
ಹುಚ್ಚಿ ಹುಚ್ಚಿ ನನ್ನ ನನ್ನ ಉಸುಲು ಹಿಡಿದಂದ್ರೆ ಇಲ್ಲೇ ಶಟಲ್ ಸತ್ತಿ.
ಇವ್ರಿಗೆ ಹೆಂಗದ ಗೊತ್ತನು? ಗಜ್ಜಿಗೊಮ್ಮೆ ಇಕ್ಕರಿಸ್ತೀನಿ ಕೇಳು ಬರೀ.
ನೀ ಇಕ್ಕಿರ್ಸ್ಲಿಕ್ಕೆ ನಾರೇ ಇಕ್ಕಿರ್ಸ್ಲಿಕ್ಕೆ.
ಇರು ಇರು ಇರು, ಶಾಂತಿರು, ನೀ ಸಮಾಧಾನ ತಗೋ. ಇನ್ನ ಒಂದ್ ಏನಂದ್ರ ಐ
ನೀವಿಬ್ರು ನೀವಿಬ್ರು ಏನಾರ ಮಾಡ್ರಿ, ಅವನು ತಳ ಕುತ್ತನ್ ಬಿಡ್ರಿ, ಮೈ ಹುಗ್ಗು ಬರ್ತದೆ. ಏಯ್ ಗಜ್ಜಿಗ ಮುಬ ನಿಶಾನ ಗಜ್ಜಿಗ ಮುಬ
ಸಮಾಧಾನ ಸಮಾಧಾನ, ಇನ್ನ ಟೈಮ್ ಬಾಳದ. ಇನ್ನು ದೇವ್ರ ವಿಷಯನೇ ಮಾತಾಡೋದು, ಕಚಿಮಿಚಿ ಮಾತಾಡೋದಿಲ್ಲ.
ಏನ್ ಮಾತಾಡ? ಹಾ
ಶದ್ದಾಟಿಗೆ ಅಂದಿಯಲ್ಲ, ನೀ ಬೆಕ್ಕಾದ ಮಾತಾಡಿ ಶದ್ದಾಟಿಗಾಗ.
ಹಾ ಏನಂದಾರ?
ಏನಂದಾರ ಅವರು? ಕೋರಿ ಚಂದ್ರಮುತ್ತೆ, ನಡಟ್ಟಿ ನಾಗರೇಗೌಡ ಇಬ್ಬರು ಅಣ್ಣ ತಮ್ಮ, ಕಬುಲಾದ.
ಹೌದು ಹೌದು, ಬರಾಬರಿ ಬರಾಬರಿ ಅವರು.
ಹೌದಾ?
ಹೌದು, ನೀವು ಅಂತೀರ.
ನೀವ್ ಅಂದಿರತ್ ಹೇಳಿ ಅದಕ್ಕೆ ನಾ ಕಬುಲಾದ.
ಹಾ ಹೌದು
ಮತ್ತ ನಾಗರೇಗೌಡನ ಮಗಳು ಅಂಶದ ಮುತ್ತೆ ಕೊಟ್ಟಾರ, ಕೋರಿ ಚಂದ್ರ ಮುತ್ಯನ ಮಗಳು ಮಾಳಿಂಗರಾಯ ಕೊಟ್ಟಾರ.
ಹೌದು ಕೊಟ್ಟಾರ.
ಸಾಯಿಬಾ, ನೀನ್ ನಿನ್ನ ಮುಂದಿನ ಕೂಸೆ ಹೇಳಕತ್ತೀನಿ.
ಓ ಹಾ ಹಾ
ಮತ್ತ ಮಾಳಿಂಗರಾಯಿಗ ಅಮೋಘ ಸಿದ್ದುಗ ಏಳು ತಲಿ ಅಂತರದತ್ತ ಹೇಳ್ತೀರಲ್ಲ, ಇದು ಯಾವಾಗ ಕರೆ?
ಹಾ ನೋಡು
ಏನ ಮಾಳಿಂಗರಾಯಿಗ ಅಮೋಘ ಸಿದ್ದುಗ ಏಳು ತಲಿ ಅಂತರ ಇದ್ದಿದ್ ಕರೇನೋ?
ಏನ
ಏನ್ ಇವ್ರು ಇಬ್ರು ಒಂದೇ ಯುಗದಾಗ ಇದ್ದಿದ್ ಕರೇನು?
ಅವಿ ಮಾತ್.
ಜೇರ ಒಂದೇ ಯುಗದಾಗ ಅದಾರಂದಿ.
ಹಾ
ಮತ್ತ ಮಾಳಿಂಗರಾಯಿಗ ಅಮೋಘ ಸಿದ್ದುಗ ಏಳು ತಲಿ ಅಂತರದತ್ತ ಯಾಕೆ ಹೇಳ್ತಾರ?
ಅಲ್ಲ ಮಾತಾಡೋ ಅವಿ.
ಇವು ಲೇಖದಾಗ ಅದಾವ, ಇವು ಲೇಖದಾಗೆ ಅದಾವ.
ಹಾ ಹೌದು ನಿನ್ನ
ಇಲ್ಲ ಅಂದಿ ಬರೇ ಇವತ್ತು ಕೂಚಬಾಳ್ ಊರ್ ಕ್ರಾಸ್ ದಾಟ್ಬಿಡುದು ನಿನಗ, ಕೂಚಬಾಳ್ ಊರ್ ಕ್ರಾಸ, ಮತ್ತೊಂದು ಏನೂ ಇಲ್ಲ.
ಹಾ ಅಲ್ಲ ಅಲ್ಲ ಮಾತಾಡುವ ಅವಿ ಚಂದ.
ಅಮ್ಮೋ ಹೇಗಪ್ಪ ಅಂಶದ ಮುತ್ಯಾಗ ಮಾಳಿಂಗರಾಯಿಗ ಏಳು ತಲಿ ಅಂತರ ಅದಂದ್ರ, ಮತ್ತ ಅಣತಮ್ಮರ ಮಗಳು ಈ ಅಣತಮ್ಮರ ಮಗಳಿಗೆ ಅಂಶದ ಮುತ್ಯಾಗ ಮಾಳಿಂಗರಾಯಿಗೆ ಹೆಂಗ್ ಕೊಡ್ಲಿಕ್ ಬರ್ತದ್ರಿ?
ಹಾ ಹೇಳು ಟೂಶು. ಹೌದು ಹೌದು. ಏ ಹಂಗ್ಯಾಂಗ್ರಿ ಗೌಡ್ರ?
ಏಳು ತಲಿ ಅಂತರ ಅಂದ್ರ ಅಂಶದ ಮುತ್ಯಾಗ ಮಾಳಿಂಗರಾಯಿಗೆ ಏಳುನೂರು ವರ್ಷ ಅಂತರ ಆಯ್ತು.
ಹೌದು
ಮತ್ ಇವ್ರು ಹೇಳಕತ್ತಾರ ಕೋರಿ ಚಂದ್ರ ಮುತ್ಯನ ಮಗಳು, ನಡಹಟ್ಟಿ ನಾಗರೇಗೌಡನ ಮಗಳು, ಹಿಂಗ್ ಹೇಳಕತ್ತಾರ.
ನೋಡು,
ಮುಂದಿನ ಸಂಧಿಗೆ ಯಾವಾಗ ಸುದ್ದು ಮಾಡ್ತಿ ಮಾಡು, ಇದನ್ನ ನೀ ಸುದ್ದು ಮಾಡು, ಬೆಡಗದ ನಾ ಮಾತಾಡ್ತಾ ಬಂದ್ರ ಬಂದತೀನಿ, ಇಲ್ಲಂದ್ರ ನನಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ.
ಹಾ ಹಾ ಹೌದು, ಇಲ್ಲ ನಿಮ್ಗೆ ದರ್ಗಾ ಜಲಿಗೆ ಹೋದ್ ಬುರ್ಗ ತೆಗಿಯಲ್ಲ ಟೂಸಿಗೋ.
ಹೌದಿಲ್ಲ ಬಸ್ಸು? ಅದಕ್ಕ ಯಾಕಪ್ಪ ಅಂತಂದ್ರ ಅವ್ರು ಬಾಳ ಚಂದ ಹೇಳಿದ್ರ.
ಯಾಕ್ರಿ ಏನಂತ ಹೇಳ್ಯಾರಿ ಗೌಡ್ರ?
ಅವರು ಬಬಲಾದಿ ಮುತ್ಯ ಅವ್ರು ಹೇಳ್ಯಾರ ಅಂತ ಹೇಳಿ ಕಂಡಟ್ ಹೇಳ್ರು ಮಿಂಡ್ರಿ ಮಕ್ಕಳೇ ಅಂತ ಹೇಳ್ಯಾರ.
ಏನಂತ ಹೇಳ್ಯಾರ? ಆ ಹಾ ಹಾ ಓ
ಅದಕ್ಕ ನಂದಿನಿ ನಿನಗೊಂದು ಮಾತು ಹೇಳುದದ, ನೀ ಹತ್ತು ಮಾತಾಡೋದು ಒಂದೇ, ನೀ ಎಟ್ಟು ಮಾತಾಡ್ತಿ ನೋಡು, ನಿನ್ನ ಡಬಲ್ ಹೊಲಸು ಮಾತಾಡ್ತೀನಿ.
ಏನ್ರಿಪ್ಪ? ಹೌದು, ಹಾ ಇರ್ಲಿ ಇರ್ಲಿ ಗೌಡ್ರ ಗೌಡ್ರ
ನಾ ಭಾಳ ಎಚ್ಚರಿಲ್ಲ. ನೀ ಹಾಡ್ಕಿಗೆ ಇವತ್ತು ಯಾರು ಜೋಡಿ ಬಂದಿ ಅನ್ನೋದು ಮೊದಲ ಇಸಿ ಹಾಕಿಸ್ತೀನಿ ತಂಗಿ.
ಇರ್ಲಿ. ಅವಿ ಚಂದ ಮಾತಾಡ್ತ ತಳ ಕೂತವನಿಗೆ ಕೆಡ್ಸ್ಲಕತ್ತಾನೆ ಎಲ್ಲ.
ನೀ ಮತ್ತದ ನಾ ಮಾತಾಡ್ಲಕತ್ನಿ ಅಂದ್ರ ಅದು ಬಹಳ ದಿನ ನಡೀದಿಲ್ಲ.
ಹೌದು, ಇರ್ಲಿ ಇರ್ಲಿ
ಅಲ್ಲ, ಸೊಸಿ ಅನ್ನೋರಿಗೆ ಇಸಿ ಹಾಕಿಸ್ತೀನತ್ತ, ಇಸಿ ಹಾಕೋರಿಗೆ ಕಸಿ ಕಿತ್ಕೊಂಡೆ ಹೋಗ್ಯದ ನನ್ನ ಕೈಯಾಗ ಸಿಕ್ಕು.
ನೋಡು. ಹೌದು.
ಎಲ್ಲಿದ್ದೀನಿ ನಾ?
ಓ ಗೌಡ್ರ, ಇವಂದೊಂದು ಆದ್ರೆ ಕಸಿ ಕಿತ್ರಿ.
ಹಾ, ನೀ ಎಟ್ಟು ಪ್ರಾಚೀನ ಮಾತಾಡಕ್ಕಿದೀವಾ? ಹೌದಿಲ್ಲ?
ಹೌದು,
ಯಾಕ ಹೊಲಸು ಮಾತಾಡಬೇಡ್ರಿ.
ಬ್ಯಾಡ್ರಿ, ಅಸಶಬ್ದ ಬರಬಾರ್ದು.
ಅಲ್ಲ ಮಾತಾಡೋರು ನೀವು, ಏ ನೀ ಯಾಕೆ ಹಂಗ ಮಾತಾಡಿದಿ?
ಹೌದು,
ನಿನಗ ಮಾತಾಡಿಲ್ಲ, ನನಗೆ ಯಾ ಗಣಮಗ ಮಾತಾಡ್ಯಾನ ಅವನಿಗೆ ಮಾತಾಡೀನಿ.
ಹಾ ಹಾ ನಿನಗನಲ್ಲ ಯವ್ವ, ನೀ ಸುಮ್ ಕುಂದ್ರ ತಾಯಿ.
ನೀ ಏನಂದಿದಿ ಅದು ನಿನಗ ಮಾತಾಡೀನಿ.
ಬ್ಯಾಡ, ಅವಿ ಚಲೋ ಮಾತಾಡ್ತಾಳ, ತಳ ಕೂತವನ ಮಕಬೂಲ್ಯ ಕೆಡಿಸಿ ಬಿಡ್ತಾನ, ಮೂರು ಪುಟ್ಟಿನ ಮಕಬೂಲ್ಯ.
ಹೌದಿಲ್ಲ? ಹೆಂಗ ಬಸವಣ್ಣ ಯಾವಾಗ ಕೇಳು.
ಹಂಗ್ರಿಪ್ಪ ಹೇಳವ್ವ ಯವ್ವ, ನೀ ಕೇಳು.
ಹೆಣ್ಣ ಅನ್ನೋದು ಮರೆತು ಹಣದ ಆಶಕ್ಕಾಗಿ ಬದಲಾಗಿ ಅವ್ರಿ ಹಿಂಗ, ಹೆಣ್ಣಿಗೆ ಬೆಲೆ ಆದ ಜಗದಾಗ. ಯವ್ವ ವಯಸ್ಸಿಗೆ ಬಂದ ಹೆಣ್ಣ ಚಂದಾಗಿ ಇರ್ಬೇಕ್ರಿ ಗಂಡನ ಮನೆಯಾಗ. ವಯಸ್ಸಿಗೆ ಬಂದ ಹೆಣ್ಣ ಚಂದಾಗಿ ಇರ್ಬೇಕ್ರಿ ಗಂಡನ ಮನೆಯಾಗ.
ರವೆಲ ನಡಿಬೇಡ ರವೆಲ ನಡಿದಾಗೆ ಸತ್ಯ ಸಂಗದಾಗ ಬೇಲ ಮಾಡಬೇಡ ಇದರಾಗ. ಪಾಲಿ ಹಡವರೆಲ್ಲ ವಾಚಾಡಿ ಹೋಗ ಹೋಗ ಹುಡುಗರ ಕೈಯಾಗ. ಪಾಲಿ ಹಡವರೆಲ್ಲ ವಾಚಾಡಿ ಹೋಗ ಹೋಗ ಹುಡುಗರ ಕೈಯಾಗ.
ಏ ಹೆಣ್ಣ ಅನ್ನೋದು ಮರ್ತು ರೊಕ್ಕದ ಆಶಕ್ಕಾಗಿ ಹುಚ್ಚದ ಕುಣಿತಾವ್ರಿ ಹಿಂಗ, ಹೆಣ್ಣಿಗೆ ಬೆಲೆ ಆದ್ರಿ ಜಗದಾಗ. ಯವ್ವ ವಯಸ್ಸಿಗೆ ಬಂದ ಹೆಣ್ಣ ಚಂದಾಗಿ ಇರ್ಬೇಕ್ರಿ ಗಂಡನ ಮನೆಯಾಗ. ವಯಸ್ಸಿಗೆ ಬಂದ ಹೆಣ್ಣ ಚಂದಾಗಿ ನಡಿಬೇಕ್ರಿ ಗಂಡನ ಮನೆಯಾಗ.
ರವೆಲ ನಡಿದಾಗೆ ರವೆಲ ನಡಿಬೇಡ ಸತ್ಯ ಸಂಗದಾಗ ಭೇದ ಮಾಡಬೇಡ ಇದರಾಗ. ಪಾಲಿ ಹಡವರೆಲ್ಲ ವಾಚಾಡಿ ಹೋಗ ಹೋಗ ಹುಡುಗರ ಕೈಯಾಗ. ಪಾಲಿ ಹಡವರೆಲ್ಲ ವಾಚಾಡಿ ಹೋಗ ಹೋಗ ಹುಡುಗರ ಕೈಯಾಗ.
ಏ ಕತ್ತಿ ಹಂಗ ಕುಣಿದು ಹೊತ್ತಗಳಿಯ ಬ್ಯಾಡ ಸತ್ಯ ಸಂಘದಾಗ, ನಿನಗ ಬೆಲೆ ಬಾಳ ಜಗದಾಗ.
ಯವ್ವ ಶ್ರೀಶೈಲ ಮಲ್ಲಯ್ಯ ಪ್ರತ್ಯಕ್ಷ ಜ್ಞಾನ ಹೇಮರೆಡ್ಡಿ ಮಲ್ಲಮ್ಮಗ. ಶ್ರೀಶೈಲ ಮಲ್ಲಯ್ಯ ಪ್ರತ್ಯಕ್ಷ ಜ್ಞಾನ ಹೇಮರೆಡ್ಡಿ ಮಲ್ಲಮ್ಮಗ.
ರವಿಲ ನಡಿಬೇಡ ರವಿಲ ನಡಿ ತಂಗಿ ಸಾಧ್ಯ ಸಂಗದಾಗ ಭೇದ ಮಾಡಬೇಡ ರಾಗ. ವಾದಿ ಹಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜಾ ಹುಡುಗರ ಕೈಯಾಗ. ವಾದಿ ಹಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜಾ ಹುಡುಗರ ಕೈಯಾಗ.
ಏ ಕತ್ತಿ ಹಂಗ ಕುಣಿದು ಹೊತ್ತಗೆಳೆಯ ಬೇಡ ಕೊಳ್ಳಿನ ಪದ್ಯದೊಳಗ, ನಿನಗ ಬೆಲೆಯದ ಜಗದಾಗ. ಏ ಶ್ರೀಶೈಲ ಮಲ್ಲಯ್ಯ ಪ್ರತ್ಯಕ್ಷ ಜ್ಞಾನ ಹೇಮರೆಡ್ಡಿ ಮಲ್ಲಮ್ಮಗ. ಶ್ರೀಶೈಲ ಮಲ್ಲಯ್ಯ ಪ್ರತ್ಯಕ್ಷ ಜ್ಞಾನ ಮಾಸಾದಿ ಮಲ್ಲಮ್ಮಗ.
ರವಿಲ ನಡಿಬೇಡ ರವಿಲ ನಡಿಬೇಡ ಸತ್ಯ ಸಂಗದಾಗ ಭೇದ ಮಾಡಬೇಡ ರಾಗ. ವಾದಿ ಹಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜಾ ಹುಡುಗರ ಕೈಯಾಗ. ವಾದಿ ಹಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜಾ ಹುಡುಗರ ಕೈಯಾಗ.
ಏ ದೇಶದ ಮ್ಯಾಲ ಜಾಹೀರಾಗ್ಯದೋ ಹೋ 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 ಹೋ.
ಸಮಾಧಾನ.
ಅವ್ರಂದ್ರು ಅವರು ಬರೀ ಜಾನಪದ ಹಾಡ್ಯಾರ, ನಾವು ಅದ್ರ ಚಾಲೆ ಹಾಡ್ತೀವತ್ತ ಹೇಳಿ ಅವರು ಬಹಳ ಷರತ್ತು ಹಾಕಿ ಹೇಳಿದ್ರ ಅವರು.
ಏನಂದಾರಿಪ್ಪ? ಥೋ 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 ನಿನ್ನ ಮುಂಜಾರ ಅಬ್ಬಾ ಹಾಕಿ ಏನತ್ತ ಹೇಳ್ಯಾರ?
ಆ ಇಲ್ಲೇ ಕೂತು ಇಲ್ಲೇ ವಿಷಯ ಬಿಡಿಸ್ತೀನಿ ಅಂದಿ, ನೀ ಯಾಕೆ ಎದ್ದು ಹಾದಿ, ಜಿ ಪಿಗೆ ಯಾಕೆ ಹಾದೈತಿ ಮುಮ್ಮೇಳ ಹಾಡೋರು ಮಾತಾಡಿದ್ರು.
ಇಲ್ಲ ಇಲ್ಲ ಹೌದು ಹಾ ನೋಡು
ಅದಕ್ಕ ಹಾ ಜಿಗಿ ಇತ್ತಂದ್ರ ಇವು ಮಾತಾಡಿದ ಮಾತ ಜಿಗಿ ಇತ್ತಂದ್ರ ಯಾಕೆ ಹಾದಿ ನೋಡುವ, ಇವು ಜಿಗಿ ಪಗಿ ಇರ್ಲಿ, ಅವೆಲ್ಲ ನಾವ್ ಏನ್ ತಲೆ ಕೆಡಿಸ್ಕೊಳ್ಳಲ್ಲ.
ಅವ ತಳಕುತ್ತ ತಾನ ಬ್ಯಾಡವ್ವ ಬ್ಯಾಡ ಬ್ಯಾಡವ್ವ
ಆ ನೀ ಮಾತಾಡೈತೆ ನಾ ಏನ್ ಮಾತಾಡ್ಲಕ್ ಹೋಗಲ್ಲ ನಿನಗ.
ಇರ್ಲಿ ಇಲ್ಲ ಅವಿ ಏನು ಅನ್ಬೇಡ.
ಮಾತು ಹೇಳೋದದ ನಿನಗ ನನಕಿಂತ ಮೊದಲೇ ನಾನೇ ಕರೆದಿದ್ದೆ ನಿನಗ.
ಹೌದು
ನಾ ಏನು ಮಾತಾಡ್ತೀನಿ ಇಲ್ಲೇ ಕೂತು ಮಾತಾಡೋದು ಅಂತ ಹೇಳಿದ್ದೆ.
ಹೌದು ಹಾ ಬಂದಿ ಹೌದು ಹಾ ಬಿಡು, ಹಾ ಬಾ ಹ್ಞೂ
ನೀ ಬಂದಿ ಬಂದಿಲ್ಲ, ನೀನು ಬಂದಿಲ್ಲ, ನಾನು ಎದ್ದು ಹೋಗೀನಿ. ಈ ನಾನು ಎಟ್ಟತನ ಮಾತಾಡಿದ ಒಟ್ಟು ಬಿಡುನು, ಯಾರೂ ಬೇಡ. ಈ ಸದ್ದಾದ್ರೂ ಬಾ, ಬಂದು ಕುಂದ್ರು. ನನ್ನ ಸಿದ್ಧಾಟಿಗೆ ಇದು ನಾ ಮಾತಾಡ್ತೀನಿ, ಹೌದಾ?
ಹೌದು ಹಾ
ನೀ ಯಾವಾಗ ಸಿದ್ಧಾಟಿಗೆ ಹೇಳ್ತಿ ಹೇಳು, ಅಲ್ಲಿದಿಂದ ವಿಷಯ ನಾ ಮಾತಾಡ್ತೀನಿ.
ಹಾ ಬಿಟ್ಟಿದ್ದು
ನೀನು ಅಂಶದ ಮುತ್ಯಾನ ಮಟ್ಟ ಮನ್ಯಾಗ ಇಲ್ಲಿದಿಂದ ವಿಷಯ ಸ್ಟಾರ್ಟ್ ಮಾಡು. ನೀನು ಒಂದು ಹತ್ತೇ ನಿಮಿಷ ಮಾತಾಡು, ನಿನಗೆ ಎಲ್ತನ ಬರ್ತಾನ ಅಲ್ತನ ಮಾತಾಡತ್ತೇಳಿ ಒಂದು ವಿಷಯ ನಾ ಕೊಡ್ತೀನಿ, ನೀ ಮಾತಾಡು.
ಹೌದು
ನನಗೆ ಯಾವಾಗ ಕೊಡ್ತಿದ್ದು ಕೊಡು, ನಾ ಮಾತಾಡ್ತೀನಿ.
ಹೌದು ನೀ ಬಿಟ್ಟಿದ್ದು ಅವ್ರು ಹೋಯ್ ದಂಡಿ ಮುಟ್ಸು ಬಂದ್ ಬಿಡ್ರಿ.
ಹೊಟ್ಟೆ ಇಲ್ಲಿ ಎದ್ದು ಹೋಗುದಿಲ್ಲ, ಬೇಕಾರ ಬಾ, ಬಂದು ನೀನೇ ಹೇಳಿ. ಯಾಕಂದ್ರ ನಾ ಒಬ್ಬಾಕಿನ ಹಿಂದನೂ ಹಾಡ್ತೀನಿ, ನಾ ಮುಂದನೂ ಹಾಡ್ತೀನಿ.
ಹಾಡ್ತೇವ ನೀ ಕಟ್ಟ ಹಾಡವ.
ಹೇಳಿನ ಜಗತ್ತದೊಳಗೆ ಇಂಥ ಗರ್ವ ಬ್ಯಾಡತ್ ಹೇಳಿನಿ, ಹೌದಿಲ್ಲ?
ಇರ್ಲಿ ಇಲ್ರಿ. ಹೌದು ಹೌದು
ಅದನ್ನೂ ಮಾಡ್ತೀನಿ, ತಡ್ಕೋ.
ಅವಿಗೇನು ಅನ್ಬೇಡ್ರಿ, ಅವನು ತೋರು ಉಗ್ರು ಬರಾಕತ್ತದ ನನಗ.
ಏಯ್ ಇರ್ಲಿ, ಹಗರಿ ಯಾವ ಹಗರೇ ಭಂಡಾರ ಹಚ್ಚರು
ಗೌಡ್ರ ಇವ್ರು ನೋಡೋಣ ಸಮಸ್ಯೆ ಬರ್ತದ್ರಿ.
ಹೆಂಗ ಇರ್ಲಿ, ಪದ್ಯ ಮುಗಿಸಿ ಅಂತ ಹೇಳಕತ್ತ ಹೆಂಗ?
ಹೆಂಗ ಬರ್ತದ ಅನ್ರಿ ಗೌಡ್ರ ನೋಡ್ರಿ.
ದೇಶದ ಮ್ಯಾಲ ಜಾಹೀರಾಗ್ಯದೋ ಭೂಗಳ ಹುಡುಗರ ಸಂಘ, ನನ್ನವ ನೆನದ ನೀಲಗಂಗ.
ಏ ಬೂದ್ಯಾಳ ಸಿದ್ದು ಹಿಂಗ ಮಾಡಿದ ಪದಗಳು ಶೆಟ್ಟಿ ಮದು ಸೊಟ್ಟಂಗ. ಬೂದ್ಯಾಳ ಸಿದ್ದು ಹಿಂಗ ಮಾಡಿದ ಪದಗಳು ಶೆಟ್ಟಿ ಮದು ಸೊಟ್ಟಂಗ.
ರವಿಲ ನಡಿಬೇಡ ರವಿಲ ನಡಿದಂಗೆ ಸತ್ಯ ಸಂಗದಾಗ ಭೇದ ಮಾಡಬೇಡ ಇದರಾಗ. ವಾದಿ ಹಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜಾ ಹುಡುಗರ ಕೈಯಾಗ. ವಾದಿ ಹಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜಾ ಹುಡುಗರ ಕೈಯಾಗ.
ಏ ದೇಶದ ಮ್ಯಾಲ ಜಾಹೀರಾಗ್ಯದ್ರಿ ಕೂಸುಬರ ಹುಡುಗರು ಸಂಘ, ನನ್ನಪ್ಪ ನೆನದನ ಬೀರಲಿಂಗ. ಏ ಬೂದ್ಯಾಳ ಸಿದ್ದು ಹಿಂಗ ಮಾಡಿದ ಪದಗಳು ಶೆಟ್ಟಿ ಮದ ಸೊಟ್ಟಂಗ. ಬೂದ್ಯಾಳ ಸಿದ್ದು ಹಿಂಗ ಮಾಡಿದ ಪದಗಳು ಶೆಟ್ಟಿ ಮದ ಸೊಟ್ಟಂಗ.
ರವಿಲ ನಡಿಬೇಡ ರವಿಲ ನಡಿದಂಗೆ ಸತ್ಯ ಸಂಗದಾಗ ಭೇದ ಮಾಡಬೇಡ ಇದರಾಗ. ವಾದಿ ಹಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜಾ ಹುಡುಗರ ಕೈಯಾಗ.
ಏ ವಾದಿ ಹಾಡವರೆಲ್ಲ ವಾದಿ ಆಡಿ ಹೋಗ್ಯಾರ
ವಾದಿ ಹಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜಾ ಹುಡುಗರ ಕೈಯಾಗ.
ಸತ್ಯದ.